ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ Pallavi Hiremath, astrology and numerology expert. ನಾನು ತುಂಬ ವಿಡಿಯೋಗಳನ್ನು ಮಾಡಿ ಹಾಕ್ತಾ ಇದ್ದೀನಿ, ನೀವೆಲ್ಲರೂ ತುಂಬ ಅದನ್ನು ಇಷ್ಟಪಡ್ತಾ ಇದ್ದೀರಾ, ಲೈಕ್ಸ್ ಮಾಡ್ತಾ ಇದ್ದೀರಾ, ವಾಚ್ ಮಾಡ್ತಾ ಇದ್ದೀರಾ, ಶೇರ್ ಮಾಡ್ತಾ ಇದ್ದೀರಾ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡ್ತಾ ಇದ್ದೀರಾ ಅಂತ ಅನ್ಕೋತಿದ್ದೀನಿ. ನಾನು ಹೇಳುವಂಥ ಒಂದು ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗ್ತಾ ಇದೆ ಅನ್ಕೋತೀನಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದನ್ನು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಜೊತೆಗೆ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋ ಬಗ್ಗೆ ಮಾತಾಡೋಣ ನಾವು. ಸೊ ಆಲ್ರೆಡಿ ನಾವು Astrology ಬಗ್ಗೆ ಕೆಲವೊಂದು ವಿಷಯಗಳನ್ನ ತಿಳ್ಕೊತಾ ಬರ್ತಾ ಇದ್ದೀವಿ. Day by day day by day ಕೆಲವೊಂದು ಇನ್ಫಾರ್ಮೇಶನ್ಗಳನ್ನ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಯಾವ್ದೊಂದು ವಿಷಯದ ಬಗ್ಗೆ ನೀವು ತಿಳ್ಕೊಬೇಕಾಗಿತ್ತಂದ್ರೆ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಅದರ ಲಿಂಕ್ ಅನ್ನ ಹಾಕಿದ್ದೀನಿ. ದಯವಿಟ್ಟು ಇನ್ ಇಷ್ಟ ಆದರೂ ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಹೆಚ್ಚಿನ ಇನ್ಫಾರ್ಮೇಶನ್ ನೀವು ತಿಳ್ಕೊಬಹುದು. ಅದು ನಿಮ್ಮ ಲ್ಯಾಂಗ್ವೇಜ್ ಅಲ್ಲಿ, ಅಂದ್ರೆ ಕನ್ನಡದಲ್ಲಿ ಅರ್ಥ ಆಗುವಂತ ರೀತಿಯಲ್ಲಿ ನನ್ಗೆ ಗೊತ್ತಿರುವಂತ ಒಂದು ಇನ್ಫಾರ್ಮೇಶನ್ ನಿಮ್ಮ ಜೊತೆಗೆ ಶೇರ್ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವ್ ಏನ್ ಮಾಡೋಣ ಅಂತಂದ್ರೆ, ಆಲ್ರೆಡಿ ಎಲ್ರಿಗೂ ಹನ್ನೆರಡು ರಾಶಿಗಳು ಗೊತ್ತು. ಸೊ ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಅಥವಾ ನನ್ನ ವಿಡಿಯೋದಿಂದ ಯಾರಾದ್ರು Astrology ಕಲಿಬೇಕು ಅಂತ ಅನ್ಕೋತಾ ಇದ್ದೀರೋ, ಸೊ ಆಲ್ಮೋಸ್ಟ್ ನಿಮ್ಗೆ ಎಲ್ರಿಗೂ ಪರ್ಫೆಕ್ಟ್ ಆಗಿರುತ್ತೆ. ಒಂದರಿಂದ ಹನ್ನೆರಡು ನಂಬರ್ಸ್ ಅಂತಂದ್ರೆ ಒಂದರಿಂದ ಹನ್ನೆರಡು ರಾಶಿಗಳು ಅಂತ ಸೀರಿಯಲ್ ವೈಸ್ ಆಗಿ ಗೊತ್ತಾಗುತ್ತೆ ಅಂತ ಅನ್ಕೋತೀನಿ. ಸೊ ಇವತ್ತು ನಾವ್ ಏನ್ ಮಾಡೋಣ ಅಂದ್ರೆ ಹನ್ನೆರಡು ರಾಶಿಗಳು, ಅದರ ಅಧಿಪತಿ ಯಾರು ಅನ್ನೋದ್ರ ಬಗ್ಗೆ ನಾವು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹೇಳಿದ್ದೆ, ಬಟ್ ಇದರಲ್ಲಿ ಕೂಡ ಹೇಳ್ತೀನಿ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನೀವು ಯಾವ ದೇವರನ್ನ ಆರಾಧನೆ ಮಾಡೋದ್ರಿಂದ ಅಥವಾ ನೀವು ಯಾವ ದೇವರನ್ನ ಪೂಜಿಸೋದ್ರಿಂದ ನಿಮ್ಮ ಜಾತಕಕ್ಕೆ ಅದು ಅನುಕೂಲಕರವಾಗಿರುತ್ತದೆ ಅನ್ನೋದು ಇಂಪಾರ್ಟೆಂಟ್. ಸೊ ಕೆಲವರು ಮನೆ ದೇವರನ್ನ ನೋಡ್ತಾ ಇರ್ತಾರೆ, ಆಲ್ಮೋಸ್ಟ್ ಎಲ್ಲರೂ ಮನೆ ದೇವರನ್ನ ಆರಾಧನೆ ಮಾಡಬೇಕು, ಅದು ಮ್ಯಾಂಡೇಟರಿ. ಓಕೆ, ನಾ ನಾನು ಹೇಳಿದ್ದೆ ಮಾಡ್ಬೇಕು, ಫಾಲೋ ಮಾಡ್ಬೇಕು ಅಂತ ನಿಮ್ಗೆ ಹೇಳ್ತಾ ಇಲ್ಲ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದಾರೆ ನೀವೆಲ್ಲರೂ ನಿಮ್ಮ ಮನೆ ದೇವರನ್ನ ಆರಾಧನೆ ಮಾಡೋದು ಸ್ಟಾರ್ಟ್ ಮಾಡಿ, ಮನೆ ದೇವರಿಗೆ ಏನಂತಾರೆ ಪ್ರೇಯರ್ ಮಾಡೋದನ್ನ ಸ್ಟಾರ್ಟ್ ಮಾಡಿ. ಅದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ಒಂದು ವಿಷಯ. ಅದು ಬಿಟ್ಟು ನಿಮ್ಮ ಜಾತಕದ ಅನುಗುಣವಾಗಿ, ನಿಮ್ಮ kundali ಯ ಅನುಗುಣವಾಗಿ, ನಿಮ್ಮ ರಾಶಿಯ ಅನುಗುಣವಾಗಿ ನೀವು ಯಾವ ದೇವರನ್ನ ಆರಾಧನೆ ಮಾಡಿದ್ರೆ ಅಥವಾ ಪೂಜಿಸಿದ್ರೆ, ಮಂತ್ರ ಚಾಂಟಿಂಗ್ ಮಾಡಿದ್ರೆ ನಿಮಗೆ ಅದರಿಂದ ಪಾಸಿಟಿವ್ ರಿಸಲ್ಟ್ಗಳು ಜೀವನದಲ್ಲಿ ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮಗೆ ಗೊತ್ತೋ ಗೊತ್ತಿಲ್ಲದೇನೋ ನಿಮ್ಮ ಜೀವನದಲ್ಲಿ ಇರುವಂತ ಎಷ್ಟೋ ಹರ್ಡಲ್ಸ್ ಗಳನ್ನ, ನೋವುಗಳನ್ನ, ತೊಂದರೆಗಳನ್ನ, ಸಾಲಗಳನ್ನ, ಓಕೆ, ನಿಮ್ ನಿಮ್ಮ ಏನಂತಾರೆ ಅಡೆತಡೆಗಳನ್ನ, ನಿಮ್ಮ ಮನಸ್ಥಿತಿಯನ್ನ ಸುಧಾರಣೆ ಮಾಡುವಂತಹ ಒಂದು ಶಕ್ತಿ ಯಾರಲ್ಲಿದೆ ಅಂತಂದ್ರೆ ನಿಮ್ಮ ಜಾತಕದ ಅಧಿಪತಿಯಾಗಿರ್ತಾರೆ. ನಿಮ್ಮ ಜಾತಕದ ಪ್ರಕಾರ ಅಥವಾ ನಿಮ್ಮ kundali ಯ ಪ್ರಕಾರ ಅದರ ಅಧಿದೇವತೆಯಾಗಿರ್ತಾರೆ, ನಿಮ್ಮ ರಾಶಿಯ ಅಧಿದೇವತೆಯಾಗಿರ್ತಾರೆ. ಅಂತ ಅವ ಆ ದೇವರನ್ನ ನೀವು ಆರಾಧನೆ ಮಾಡೋದು ಕೂಡ ನಿಮಗೆ ಅಷ್ಟೇ ರೀತಿಯ ಬೆನಿಫಿಟ್ಸ್ ಅನ್ನ ಕೊಡಕ್ಕೆ ಪ್ರಾರಂಭ ಮಾಡುತ್ತೆ. ಸೊ ಇವಾಗ ನಾವೇನ್ ಮಾಡೋಣ ಅಂತಂದ್ರೆ, ಯಾವ ರಾಶಿ ಇದೆ ಆ ರಾಶಿಯ ಅಧಿಪತಿ ಯಾರು ಮತ್ತೆ ನೀವು ಯಾವ ದೇವರನ್ನು ಆರಾಧನೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವಿಲ್ಲಿ ಇಷ್ಟ ದೇವರು ಅಂತ ಹೇಳ್ತೀವಿ. ನಿಮಗೆ ಆಲ್ರೆಡಿ ಕೆಲವರು ಫಾಲೋ ಮಾಡ್ತಾ ಇರಬಹುದು, ಆಲ್ರೆಡಿ ಗೊತ್ತೋ ಗೊತ್ತಿಲ್ಲದೆ ನಮ್ಮ ಡೆಸ್ಟಿನಿ ಅವ್ರನ್ನ ರೀಚ್ ಮಾಡಿರ್ತೀವಿ. ಓಕೆ, ಕೆಲವರು ಹನುಮಾನ್ ದೇವ್ರನ್ನ ಏನಂತ ಆರಾಧನೆ ಮಾಡ್ತಾ ಇರ್ತಾರೆ. ಪ್ರತಿ ಶನಿವಾರ ವಿಸಿಟ್ ಮಾಡೋದಾಗಿರ್ಬೋದು, ಮಂಗಳವಾರ ವಿಸಿಟ್ ಮಾಡೋದಾಗಿರ್ಬೋದು, ಹನುಮಾನ್ ಚಾಲೀಸ ಓದೋದಾಗಿರ್ಬೋದು, ಈ ತರ ಮಾಡ್ತಾ ಇರ್ತಾರೆ. ಸೊ ಅದು ಗೊತ್ತಿಲ್ಲದೇ ಅವ್ರ ಡೆಸ್ಟಿನಿ ಅವ್ರ ಕಡೆಯಿಂದ ಅದನ್ನ ಫಾಲೋ ಮಾಡಿಸ್ತಾ ಇರುತ್ತೆ. That is good. Okay, ಗೊತ್ತ ಗೊತ್ತಿಲ್ಲದೇನೆ ಅವ್ರು ಒಂದು remedy ನ ಮಾಡ್ತಾ ಇದಾರೆ ಅಂತ ಅರ್ಥ, ಅದು ಅವರ ರಾಶಿಗೆ ಅನುಗುಣವಾಗಿ. ಸೊ ನಿಮ್ದೆಲ್ಲ ಯಾವ ರಾಶಿ ಅಂತ ಆಲ್ಮೋಸ್ಟ್ ನಿಮ್ಗೆ ಎಲ್ರಿಗೂ ಗೊತ್ತಿರ್ಬೋದು ಅನ್ಕೋತೀನಿ. ಅದು ಗೊತ್ತಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ನೀವು ಯಾವ ಮಂತ್ ಅಲ್ಲಿ ಹುಟ್ಟಿದ್ದೀರಾ ಅನ್ನೋದ್ರ ಮೇಲೆ ನಾನು ಕೆಲವೊಂದು ಮಂತ್ ವೈಸ್ ರಾಶಿಗಳನ್ನ ಯಾವ ತರ ಫೈಂಡ್ ಮಾಡಬೇಕು, ಸನ್ಶೈನ್ ಅಂತ ಹೇಳ್ತೀವಿ, ಸೂರ್ಯ ರಾಶಿ ಅಂತ ಹೇಳ್ತೀವಿ. ಸೊ ಅದು ಯಾವ ತರ ಫೈಂಡ್ ಮಾಡಬೇಕು ಅಂತ ಒಂದು ವಿಡಿಯೋನ ಹಾಕಿದ್ದೀನಿ. ದಯವಿಟ್ಟು ನನ್ನ ಚಾನಲ್ ಅಲ್ಲಿ ಹೋಗಿ ಆ ವಿಡಿಯೋನ ನೀವು ನೋಡಿ, ಅಥವಾ ಈ ಈ ವಿಡಿಯೋ ಲಿಂಕ್ ಅಲ್ಲಿ ನಾನು ಆ ವಿಡಿಯೋದ ಲಿಂಕ್ ಕೂಡ ಹಾಕಿರ್ತೀನಿ, ನೀವು ಅಲ್ಲಿ ಕೂಡ ಹೋಗಿ ನೀವು ಅದನ್ನ ನೀವು ವಾಚ್ ಮಾಡಬಹುದು. ಸೊ ಬನ್ನಿ ನಾವು ಇವತ್ತು ಡಿಸ್ಕಷನ್ ಮಾಡೋಣ ಹನ್ನೆರಡು ರಾಶಿಗಳು, ಅದರ ಅಧಿಪತಿ ಮತ್ತೆ ಇಷ್ಟ ದೇವರು. ಓಕೆ, ಆ ರಾಶಿಗೆ ಯಾವ ಇಷ್ಟ ದೇವರನ್ನ ನೀವು ಫಾಲೋ ಮಾಡಿದ್ರೆ, ಇನ್ ಕೇಸ್ ನೀವೇನಾದ್ರೂ ಮೇಷರಾಶಿ ಆಗಿದ್ರೆ ನೀವು ಯಾವ ಯಾವ ದೇವರನ್ನ ಇಷ್ಟಪಡಬೇಕು, ಯಾವ ದೇವರನ್ನ ಆರಾಧನೆ ಮಾಡಬೇಕು, ಅದರಿಂದ ನಿಮ್ಗೆ ಪಾಸಿಟಿವ್ ಅಥವಾ ಬ್ಲೆಸ್ಸಿಂಗ್ ಸಿಗಕ್ಕೆ ಸ್ಟಾರ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು video. Okay, so in first ಬಂದ್ಬಿಟ್ಟು ಮೇಷರಾಶಿ. ಮೇಷರಾಶಿಯವರ ಮೇಷರಾಶಿಯ ಅಧಿಪತಿ ಯಾರಾಗಿರ್ತಾರೆ ಅಂದ್ರೆ ಮಂಗಳ ಮಂಗಳ ಗ್ರಹ ಅಥವಾ ಮಂಗಳ ದೇವರು ಅಂತ ಹೇಳ್ಬೋದು. ಸೊ ಮಂಗಳ ಗ್ರಹದ ಮಂಗಳ ಗ್ರಹ ನಿಮ್ದು ಆಗಿದಂದ್ರೆ ನೀವು ಯಾವ ದೇವರನ್ನ ಆರಾಧನೆ ಮಾಡಬೇಕು ಅಂತಂದಾಗ ಮಂಗಳ ಎಲ್ಲಿ ಬರ್ತಾನೆ ಅದು ಫಸ್ಟ್ ತಿಳ್ಕೊಂಬಿಡಿ. ಮಂಗಳ ದೇವ ಎಲ್ಲಿ ಬರ್ತಾನೆ, ಅಥವಾ ಯಾರೆಲ್ಲ ನೈನ್ ನಂಬರ್ ಇದೆ ಬರ್ತ್ ಡೇಟ್ ಅಲ್ಲಿ nine number, birth number, destiny number nine ಇತ್ತಂದ್ರೆ ಅಲ್ಲಿ ಕಂಪಲ್ಸರಿ ಹನುಮಾನ್ ದೇವರು ಆಂಜನೇಯ ಬಂದೇ ಬರ್ತಾನೆ, ಪ್ರತ್ಯಕ್ಷ ಆಗ್ತಾರೆ. ನೀವು ಯಾರನ್ನು ಆರಾಧನೆ ಮಾಡೋ ಅವಶ್ಯಕತೆ ಇಲ್ಲ. ಆಂಜನೇಯ ಹನುಮಾನ್ ಚಾಲೀಸ ಓದೋದಾಗ್ಲಿ, ಹನುಮಾನ್ ಮಂತ್ರ ಹೇಳೋದಾಗ್ಲಿ, ಓಕೆ ಓಂ ಹಂ ಹನುಮತೆ ನಮಃ ಈ ಒಂದು ಬೀಜ ಮಂತ್ರ ಹೇಳೋದಾಗ್ಲಿ, ಆ ಥರ ಮಾಡೋದ್ರಿಂದ ಆಟೋಮೆಟಿಕ್ ನಿಮಗೆ ಬ್ಲೆಸ್ಸಿಂಗ್ ಸಿಗತ್ ಹೋಗುತ್ತೆ. ಆಟೋಮೆಟಿಕ್ ನಿಮಗೆ ಆ ಒಂದು ದೇವರ ಏನಂತಾರೆ ದೇವರಿಂದ ಒಳ್ಳೆಯ ರೀತಿಯ ಆಶೀರ್ವಾದ ಮತ್ತೆ ನಿಮ್ಮ ಎಲ್ಲ ರೀತಿಯ ಜೀವನದ ತೊಂದರೆಗಳು ನಿವಾರಣೆ ಆಗ್ತಾ ಬರುತ್ತೆ. ಸೊ ಹನುಮಾನ್ ಬಿಟ್ರೆ ಯಾವ ದೇವರನ್ನ ನೀವು ಆರಾಧನೆ ಮಾಡಬಹುದಾಗಿತ್ತಂದ್ರೆ ಶಿವನನ್ನು, ಓಕೆ ಮಹಾದೇವನನ್ನು ಆರಾಧನೆ ಮಾಡಬೇಕು. ಸೊ ಯಾಕಂತಂದ್ರೆ ಶಿವನ ಹನ್ನೊಂದನೇ ರೂಪನೇ ಹನುಮಾನ್ ದೇವರು. ಓಕೆ, ಶಿವ ಶಿವ ಏನಿದ್ದಾನೆ, ಶಿವನ ಹನ್ನೊಂದನೇ ರೂಪ ಏನಿದೆ ಅದು ಹನುಮಾನ್ ದೇವರು. ಅದಕ್ಕೆ ನಾವು ಕಲಿಯುಗದ ದೇವರು ಅಂದ್ರೆ ಹನುಮಾನ್ಜಿ ಅಂತ ಹೇಳಿ ಕರಿತೀವಿ. ಆ ನಿಮ್ಮ ಮೇಷರಾಶಿ ಇರ್ಲಿ ಇರ್ಲಾರ್ದೆ ಇರ್ಲಿ, ಪ್ರತಿಯೊಬ್ರು ಕೂಡ ನೀವು ಹನುಮಾನ್ ದೇವರನ್ನ ಆರಾಧನೆ ಮಾಡೋದು ತುಂಬಾ ಅಂದ್ರೆ ತುಂಬಾ ಒಳ್ಳೆಯದು. ಯಾಕಂದ್ರೆ ಈ ಈ ಒಂದು ಕಲಿಯುಗದಲ್ಲಿ ಪ್ರತ್ಯಕ್ಷ ದೇವರು ಅಂದ್ರೆ ಅದು ಹನುಮಾನ್ಜಿ. ಓಕೆ, ಸೊ ಎರಡನೇದು ಬಂದ್ಬಿಟ್ಟು ವೃಷಭ ರಾಶಿ. ವೃಷಭ ರಾಶಿಯ ಅಧಿಪತಿ ಯಾರಾಗಿರ್ತಾರೆ ಅಂತಂದ್ರೆ ಶುಕ್ರದೇವ. ಓಕೆ, ಶುಕ್ರದೇವ ಅಧಿಪತಿ ಆಗಿರ್ತಾರೆ. ನೀವು ಯಾರನ್ನ ಇದ್ ಮಾಡ್ಬೇಕು ಅಂದ್ರೆ ಲಕ್ಷ್ಮೀನ, ಮಹಾಲಕ್ಷ್ಮೀನ. ಎಲ್ರಿಗೂ ಗೊತ್ತು, ಶುಕ್ರ ಅಂತಂದಾಗ ಶುಕ್ರವಾರ, ಶುಕ್ರ ಅಂತಂದಾಗ ಅದೆಲ್ಲ ಇಂಟರ್ ರಿಲೇಟೆಡ್. ಸೊ ಲಕ್ಷ್ಮೀನ ಆರಾಧನೆ ಮಾಡ್ಬೇಕು. ಅದು ಬಿಟ್ರೆ ಕುಬೇರ ದೇವರನ್ನೇ ಆರಾಧನೆ ಮಾಡ್ಬೇಕು. ಕುಬೇ ಕುಬೇರ ಮಂತ್ರವನ್ನು ಓದೋದು, ಕುಬೇರ ಚಾಲೀಸನ ಓದೋದು, ಲಕ್ಷ್ಮಿ ಅಷ್ಟೋತ್ತರ ಓದೋದು, ಮಹಾಲಕ್ಷ್ಮಿ ಆರಾಧನೆ ಮಾಡೋದು, ಲಕ್ಷ್ಮಿ ಪೂಜೆಯನ್ನು ಮಾಡೋದು, ಈ ತರ ನೀವು ಮಾಡೋದ್ರಿಂದ ಲಕ್ಷ್ಮಿಯ ಕೃಪಾ ಕಟಾಕ್ಷಿಗೆ ನೀವು ಪಾತ್ರರಾಗ್ತೀರಾ. ಅದು ಬಿಟ್ರೆ methuna ರಾಶಿ. methuna ರಾಶಿಯ ಅಧಿಪತಿ ಆಗಿರುವುದು ಬುಧ ದೇವ ಅಥವಾ ಬುಧ ಬುಧ ಗ್ರಹ ಅಂತ ಹೇಳ್ಬೋದು. ಸೊ ನೀವೇನ್ ಮಾಡ್ಬೇಕಂದ್ರೆ ಶ್ರೀರಾಮನನ್ನ ಆರಾಧನೆ ಮಾಡಬೇಕು. ಶ್ರೀರಾಮನನ್ನ ಅಥವಾ ಶ್ರೀರಾಮ್ ಜಯರಾಮ್ ಜಯ ಜಯರಾಮ್ ಅಂತ ನೀವು ಡೈಲಿ ಇಪ್ಪತ್ತೊಂದು ಸಲ ಹೇಳ್ಬೋದು, ನೂರ ಎಂಟು ಸಲ ಹೇಳ್ಬೋದು, ಹನುಮಾನ್ ಚಾಲೀಸವನ್ನು ಓದ್ಬೋದು, ರಾಮನ ರಾಮ್ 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 ಅಂತ ನೀವು ಒಂದು ನೋಟ್ಬುಕ್ ಅಲ್ಲಿ ಅದನ್ನ ಡೈಲಿ ನೂರ ಎಂಟು ಸಲ ಬರಿಬೋದು. ಅಥವಾ ಏನ್ ಮಾಡ್ಬೋದು ಅಂದ್ರೆ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಈ ಒಂದು ಮಂತ್ರವನ್ನ ನೀವು ಹೇಳ್ಬೋದು. ಈ ಮಂತ್ರ ಯಾವಾಗ ಹೇಳ್ಕೊಂಡು ಒಂದು ದಿನಕ್ಕೆ ಮೂರ್ ಮೂರು ಸಲ ಮಾತ್ರ ಹೇಳ್ಬೇಕು. ಒಂದ್ಸಲ ಹೇಳ್ತಾ ಇದ್ದೀನಿ ಅಂದ್ರೆ ಮೂರ್ ಸಲ ಆ ಒಂದು ಮಂತ್ರವನ್ನ ಹೇಳ್ಬೇಕು. ತುಂಬಾ ಅಂದ್ರೆ ತುಂಬಾ ಪವರ್ಫುಲ್ ಆಗಿರುವಂತಹ ಒಂದು ಮಂತ್ರ ಅದು. ಮೂರೇ ಸಲ ಹೇಳೋದು, ಜಾಸ್ತಿ ಸಲ ಹೇಳಂಗಿಲ್ಲ. ಅದು ಮೂರ್ ಸಲ ಈ ಮಂತ್ರವನ್ನ ಹೇಳ್ಬೇಕು. ಓಕೆ, ಅದಕ್ ಬಿಟ್ರೆ karka ರಾಶಿ. karka ರಾಶಿ ಆ ಅಧಿಪತಿ ಯಾರಂದ್ರೆ ಚಂದ್ರದೇವ ಅಥವಾ ಚಂದ್ರ ಅಂತ ಹೇಳ್ತೀವಿ. ಆ ಚಂದ್ರನ ಒಲಿಸ್ಕೋಬೇಕಾಗಿತ್ತು. ನಿಮ್ ಲೈಫ್ ಅಲ್ಲಿ ಮನಿ ಪ್ರಾಬ್ಲಮ್ ಬರ್ತಾ ಇದೆ, ದುಡ್ಡು ಬರ್ತಾ ಇದೆ, ಎಲ್ಲಿ ಹೋಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ, ದುಡ್ಡು ಬರ್ತಾನೆ ಇಲ್ಲ, ಸ್ಟಕ್ ಆಗಿದೆ, ಮೂಡ್ ಸ್ವಿಂಗ್ಸ್ ಆಗ್ತಾ ಇದೆ, ಮನ್ಸು ಕಾನ್ಸ್ಟೆಂಟ್ ಆಗಿರಂಗಿಲ್ಲ, ಒಂದ್ ಒಂದ್ ಸ್ವಲ್ಪ ದಿನ ಚೆನ್ನಾಗಿರ್ತೀನಿ, ಖುಷಿ ಖುಷಿಯಾಗಿ ನಗ್ತಾ ಇರ್ತೀನಿ, ಒಂದ್ ಸ್ವಲ್ಪ ದಿನ ಬೇಜಾರಾಗಿರ್ತೀನಿ, ಡಿಪ್ರೆಷನ್ ಹೋಗ್ತೀನಿ ಅಂದಾಗ ನೀವೇನ್ ಮಾಡ್ಬೇಕಂದ್ರೆ ಶಿವನ ಆರಾಧನೆ ಮಾಡ್ಬೇಕು. ಶಿವನಿಗೆ ಹಾಲು ಮತ್ತು ಅಭಿಷೇಕದಿಂದ ನೀವು ಆ ಹಾಲು ಹಾಲು ಮತ್ತೆ ನೀರಿನ ಅಭಿಷೇಕ ಮಾಡೋದ್ರಿಂದ ಕೂಡ ನೀವು ಶಿವನ ಆರಾಧನೆ ಅಥವಾ ಓಂ ನಮಃ ಶಿವಾಯ ಅಂತ ಪಂಚಾಕ್ಷರಿ ಮಂತ್ರವನ್ನು ನೀವು ಪಠನೆ ಮಾಡಬಹುದು. ಅಥವಾ ಬರೀ ನಮಃ ಶಿವಾಯ ಅನ್ನೋ ಒಂದು ಮಂತ್ರವನ್ನು ನೀವು ಪಠನೆ ಮಾಡೋದ್ರಿಂದ, ಶಿವಲಿಂಗಕ್ಕೆ ಆ ಶಿವ ಶಿವನ ದರ್ಶನ ಅಥವಾ ಶಿವಲಿಂಗಕ್ಕೆ ಪೂಜೆ ಮಾಡೋದ್ರಿಂದ ನಿಮ್ಮ ಎಲ್ಲಾ ರೀತಿಯ ಕಷ್ಟಗಳು ದೂರ ಆಗಿ ನಿಮಗೆ ಅದರಿಂದ ಬ್ಲೆಸ್ಸಿಂಗ್ಸ್ ಬರೋಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದು ಬಿಟ್ರೆ ನೆಕ್ಸ್ಟ್ ಐದನೇ ರಾಶಿ ಬಂದ್ಬಿಟ್ಟು simha ರಾಶಿ. simha ರಾಶಿಯ ಅಧಿಪತಿ ಯಾರಂದ್ರೆ ಸೂರ್ಯ. ಸೊ ಸೂರ್ಯನನ್ನ ಏನ್ ಮಾಡ್ಬೇಕಂದ್ರೆ ಸೂರ್ಯನ ಪೂಜೆನೆ ಮಾಡ್ಬೇಕು. ಓಕೆ, ನಿಮ್ ಪ್ರತ್ಯಕ್ಷ ದೇವರು ಅಂತ ಹೇಳ್ಬೋದು. ಈಗ ಬೇರೆ ದೇವರನ್ನ ನೀವು ನೋಡಕ್ ಆಗಂಗಿಲ್ಲ, ಆದ್ರೆ ಸಿ ಸೂರ್ಯ ದೇವನನ್ನ ನಾವು ಕಣ್ಣಾರೆ ನೋಡಬಹುದು. ಡೈರೆಕ್ಟ್ ಆಗಿ ನೀವೇನ್ ಮಾಡ್ಬೋದು, ಅದನ್ನ ನೀವು ಆರಾಧನೆ ಮಾಡ್ಬೋದು. ಚಂದ್ರದೇವನನ್ನು ಆರಾಧನೆ ಮಾಡ್ಬೋದು. ಚಂದ್ರದೇವನ ಯಾರಾದ್ರೂ ಆರಾಧನೆ ಮಾಡ್ಬೇಕಂದ್ರೆ ಹುಣ್ಣಿಮೆ ದಿನ ಉಪವಾಸ ಮಾಡೋದಾಗಿ ಅಥವಾ ಹುಣ್ಣಿಮೆ ಚಂದ್ರನನ್ನು ಪೂಜಿಸೋದಾಗಿ, ಹೂವು ಕಾಯಿ ಕರ್ಪೂರ ಗಂಧದ ಗಂಧ ಧೂಪ ದೀಪದಿಂದ ಪೂಜೆ ಮಾಡೋದಾಗಿ ಈ ತರ ನೀವು ಮಾಡ್ಬೋದು. ಅದರಿಂದ ನಿಮ್ಗೆ ಬ್ಲೆಸ್ಸಿಂಗ್ ಸಿಗುತ್ತೆ. ಸೂರ್ಯದೇವನ ಆರಾಧನೆ ಮಾಡೋದ್ರಿಂದ ಸೂರ್ಯನಿಗೆ ಜಲವನ್ನು ಕೊಡಬೇಕು. ಓಕೆ, ಸೂರ್ಯನ ಜಲವನ್ನು ಕೊಡೋದ್ರಿಂದ ಅರ್ಲಿ ಮಾರ್ನಿಂಗ್ ನೀವು ಸಿಕ್ಸ್ ಟು ಏಟ್ ಏನ್ ಮಾರ್ನಿಂಗ್ ಇರುತ್ತೆ, ಆ ಒಂದು ಸಂದರ್ಭದಲ್ಲಿ ಸೂರ್ಯನಿಗೆ ನೀವು ಜಲವನ್ನು ಕೊಡೋದ್ರಿಂದ ನಿಮ್ಮ ಆಟೋಮೆಟಿಕ್ ಆಗಿ ನೀವು ಯಾರೆಲ್ಲ simha ರಾಶಿಯವರು ಇದ್ದೀರೋ ಅವರಿಗೆ ನಿಮ್ಗೆ ಸೂರ್ಯನಿಂದ ಬ್ಲೆಸ್ಸಿಂಗ್ಸ್ ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಲೀಡರ್ಶಿಪ್ ಕ್ವಾಲಿಟಿನ ಹೊಂದುತ್ತೀರಾ, ನಿಮಗೆ ನೇಮು ಫೇಮು ಎಲ್ಲವನ್ನು ಅಲ್ಲಿ ನಿಮಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಬಿಟ್ಟು Kanya ರಾಶಿ. Kanya ರಾಶಿ ಅಂತಂದ್ರೆ Kanya ರಾಶಿಯ ಅಧಿಪತಿ ಬಂದ್ಬಿಟ್ಟು ಮತ್ತೆ ಬುಧ. ಸೊ ಇಲ್ಲಿ ಕೂಡ ನೀವು ಶ್ರೀರಾಮನನ್ನ ನೀವು ಆರಾಧನೆ ಮಾಡಬೇಕು. ಆಲ್ರೆಡಿ ಹೇಳಿದಾಗ ರಾಮನಾಮ ಸ್ತೋತ್ರ, ರಾಮ ಸ್ತೋತ್ರ, ರಾಮ ರಕ್ಷಾ ರಕ್ಷಾ ಸ್ತೋತ್ರ, ರಾಮ ಕವಚ, ಈ ತರ ನೀವು ರಾಮನ ಆರಾಧನೆ ಮಾಡೋದ್ರಿಂದ ನಿಮ್ಗೆ ಎಲ್ಲ ರೀತಿಯ ಬ್ಲೆಸ್ಸಿಂಗ್ಸ್ಗಳು ಸಿಗಕ್ಕೆ ಸಾಧ್ಯ ಆಗುತ್ತೆ. ಅದಕ್ ಬಿಟ್ಟು ನೆಕ್ಸ್ಟ್ Tula ರಾಶಿ. Tula ರಾಶಿಯ ಅಧಿಪತಿ ಬಂದ್ಬಿಟ್ಟು ಶುಕ್ರ. ಸೊ ಇಲ್ಲೂ ಕೂಡ ಮಹಾಲಕ್ಷ್ಮಿಯನ್ನು ನೀವು ಆರಾಧನೆ ಮಾಡಬೇಕು, ಕುಬೇರನನ್ನು ನೀವು ಆರಾಧನೆ ಮಾಡಬೇಕು. ಲಕ್ಷ್ಮಿಯ ಸ್ತೋತ್ರ, ಲಕ್ಷ್ಮೀ ಶತನಾಮಾವಳಿ, ಆ ಲಕ್ಷ್ಮಿ ಯಾವ್ದಾದ್ರು ಮಂತ್ರಗಳು, ಬೀಜ ಮಂತ್ರಗಳು, ಶ್ರೀಮ್ ಅನ್ನುವಂತ ಮಂತ್ರ, ಈ ತರ ನೀವು ಲಕ್ಷ್ಮಿ ಆರಾಧನೆ ಮಾಡಬೇಕು. ಅದು ಮಾಡ್ತಾ ಮಾಡ್ತಾ ಏನಂತಂದ್ರೆ ಒಂದು ಟಿಪ್ಪನ್ನು ಇಲ್ಲಿ ಕೊಡಕ್ಕೆ ಇಷ್ಟಪಡ್ತೀನಿ. ನೀವು ನಾರ್ತ್ ಫೇಸಿಂಗ್, ಓಕೆ, ಕುಬೇರನ ಡೈರೆಕ್ಷನ್ ಯಾವುದು ಅಂದ್ರೆ ನಾರ್ತ್. ಸೊ ನೀವು ನಾರ್ತ್ ಫೇಸಿಂಗ್ ಕೂತ್ಕೊಂಡು ಲಕ್ಷ್ಮಿನ ಆರಾಧನೆ ಮಾಡೋದ್ರಿಂದ ಅಲ್ಲಿ ನಿಮ್ಗೆ ಆಟೋಮೆಟಿಕ್ ಆಗಿ ಮಾ ಲಕ್ಷ್ಮಿಯ ನಿಮ್ ಕೃಪಾ ಕಟಾಕ್ಷಕ್ಕೆ ನೀವು ಪಾತ್ರರಾಗ್ತೀರಾ. ಸೊ ಎರಡನೇ ಎಂಟನೇದು ಬಂದ್ಬಿಟ್ಟು vruchika ರಾಶಿ. ಸೊ vruchika ರಾಶಿಯ ಅಧಿಪತಿ ಬಂದ್ಬಿಟ್ಟು ಅಗೇನ್ ಮಂಗಳ. ಸೊ ಇಲ್ಲಿ ಕೂಡ ನೀವು ಹನುಮಾನ್ ದೇವರನ್ನ ನೀವು ಆರಾಧನೆ ಮಾಡಬೇಕು. ಅದು ಬಿಟ್ರೆ ಯಾರು ಮಾಡ್ಬೇಕಂತಂದ್ರೆ ಮಾ ದುರ್ಗಾ, ಮಾ ದುರ್ಗಾನ ಆರಾಧನೆ ಮಾಡಬಹುದು, ಮತ್ತೆ ಸರಸ್ವತಿಯನ್ನು ಕೂಡ ಆರಾಧನೆ ಮಾಡಬಹುದು. ನೋಡಿ, ಮೇಷರಾಶಿ ಅಧಿಪತಿ ಕೂಡ ಮಂಗಳ, ಋಷಿ vruchika ರಾಶಿ ಅಧಿಪತಿ ಕೂಡ ಮಂಗಳ. ಆದ್ರೆ ಮೇಷರಾಶಿಯಲ್ಲಿ ಮೇಷರಾಶಿಯವರು ಏನ್ ಮಾಡ್ಬೇಕಂದ್ರೆ ಪರ್ಟಿಕ್ಯುಲರ್ ಆಗಿ ಹನುಮಾನ್ ಅಥವಾ ಶಿವನ ಆರಾಧನೆ ಮಾಡ್ಬೇಕು. ಇಲ್ಲಿ vruchika ರಾಶಿದವರು ಹನುಮಾನ್ ಕಂಪಲ್ಸರಿ ಆರಾಧನೆ ಮಾಡ್ಬೇಕು. ಅದಕ್ಕೆ ಬಿಟ್ಟು ಯಾವ್ದನ್ನ ಮಾಡ್ಬೋದಾ, ಮಾಡಿಲ್ಲ ಅಂತಂತಂದ್ರೆ ನೀವು ಸರಸ್ವತಿ ಅಥವಾ ಮಾ ದುರ್ಗಾನ ನೀವು ಆರಾಧನೆ ಮಾಡಬಹುದು. ಓಕೆ, ಎಸ್ಪೆಷಲಿ ಫಾರ್ vruchika ರಾಶಿಯವರಿಗೆ ಈ ತರ ಇದೆ. ಸೊ ಧನುರಾಶಿ, ಧನುರಾಶಿಯ ಅಧಿಪತಿ ಯಾರು ಅಂದ್ರೆ ಗುರು. ಗುರುಗ್ರಹ ಆಲ್ರೆಡಿ ಗೊತ್ತು. ಧನುರಾಶಿ ಅಧಿಪತಿ. ನೀವ್ ಏನ್ ಮಾಡ್ಬೇಕು ಅಂದ್ರೆ ವಿಷ್ಣುವನ್ನ ನೀವು ಆರಾಧನೆ ಮಾಡಬೇಕು. ವಿಷ್ಣು ಸಹಸ್ರನಾಮ ಕೇಳೋದಾಗ್ಲಿ, ಅವಾಗ ಹೇಳಿದೆ ಶ್ರೀರಾಮ ರಾಮ ರಾಮ ಇದೆ. ಯಾಕಂದ್ರೆ ವಿಷ್ಣು ಸಹಸ್ರನಾಮದಲ್ಲಿ ಕೊನೆಯಲ್ಲಿ ವಿಷ್ಣು ಸಹಸ್ರನಾಮದಲ್ಲಿ ಬರುವಂತಹ ಒಂದು ಶ್ಲೋಕ. ಓಕೆ, ಇದನ್ನ ನೀವು ಓದಿದ್ರೆ, ಒಂದು ಸಲ ಓದಿದ್ರೆ ವಿಷ್ಣು ಸಹಸ್ರನಾಮ ನೀವು ಕಂಪ್ಲೀಟ್ ಆಗಿ ನೀವು ಕೇಳಿಸ್ಕೊಂಡಂಗ ಅದು ಓದ್ದಂಗೆ ಒಂದೊಂದು ಒಂದು ಬ್ಲೆಸ್ಸಿಂಗ್ಸ್ ನಿಮ್ಗೆ ಬರುತ್ತೆ. ಸೊ ಯಾರೆಲ್ಲ ಧನುರಾಶಿಯವರಿದ್ರೆ ವಿಷ್ಣುವಿನ ಆರಾಧನೆ ಮಾಡಕ್ಕೆ ಸ್ಟಾರ್ಟ್ ಮಾಡಿ. ವಿಷ್ಣು ಅಂದ್ರೆ ಗುರುವಿನ ರೂಪ. ಓಕೆ, ಗುರು ಗುರು ಗುರುವನ್ನು ವಿಷ್ಣು ವಿಷ್ಣುವಿಗೆ ಗುರುವಿಗೆ ಹೋಲಿಸಿದ್ದಾರೆ. ಓಕೆ, ಸೊ ಹೀಗಾಗಿ ನೀವು ಗುರು ಆರಾಧನೆ ಮಾಡ್ ಮಾಡ್ಬೇಕು. ಅದು ಗುರುವಿನ ಯಾವ್ದು ಬೀಜ ಮಂತ್ರ, ಆ ಬೀಜ ಮಂತ್ರದಿಂದ ಓಂ ಗ್ರಾಂ ಹ್ರೀಂ ಗ್ರೌಂ ಸಹ ಗುರುವೇ ನಮಃ ಅನ್ನುವಂತ ಈ ಗುರುವಿನ ಬೀಜ ಮಂತ್ರವನ್ನು ನೀವು ನೂರ ಎಂಟು ಸಾರಿ, ಇಪ್ಪತ್ತೊಂದು ಸಾರಿ ಈ ತರ ನೀವು ಪಠನೆ ಮಾಡಕ್ಕೆ ಪ್ರಾರಂಭ ಮಾಡಬಹುದು. ಓಕೆ, ಅದು ಬಿಟ್ಟು ಮಕರ ರಾಶಿ. ಮಕರ ರಾಶಿ ಅಧಿಪತಿ ಶನಿ. ಸೊ ಶನಿ ಅಂತಂದಾಗ ನೀವೇನ್ ಮಾಡ್ಬೇಕು, ಬ್ರಹ್ಮದೇವನನ್ನ ಆರಾಧನೆ ಮಾಡ್ಬೇಕು. ಮಕರ ರಾಶಿಯವರು ಶಿವನನ್ನ ಮತ್ತು ಬ್ರಹ್ಮನನ್ನ, ಓಕೆ, ಈ ಇಬ್ಬರನ್ನ ನೀವು ಆರಾಧನೆ ಮಾಡ್ಬೇಕು. ಒಂದು ಶಿವದೇವ, ಶಿವನಿಗೆ, ಯಾಕಂದ್ರೆ ಶನಿ ಕೂಡ ಶಿವನ ಒಂದು ಅಂಶವಾಗಿರೋದ್ರಿಂದ ನೀವು ಶಿವನ ಆರಾಧನೆ ಮಾಡಿದ್ರೆ ಆಟೋಮೆಟಿಕ್ ನೀವು ಶನಿಗೆ ಬ್ಲೆಸ್ಸಿಂಗ್ ಸಿಗುತ್ತೆ. ಅದು ಬಿಟ್ಟರೆ ನೀವು ಬ್ರಹ್ಮದೇವನನ್ನ ನೀವು ಆರಾಧನೆ ಮಾಡಬಹುದು. ಓಕೆ, ಅದು ಬಿಟ್ರೆ ಕುಂಭರಾಶಿ. ಕುಂಭರಾಶಿಗೂ ಅಧಿಪತಿ ಯಾರಾಗಿರ್ತಾರಂದ್ರೆ ಶನಿ ಆಗಿರ್ತಾನೆ. ಸೊ ನೋಡಿ, ಮಕರ ರಾಶಿಯವರು ಕಂಪಲ್ಸರಿ ಶಿವನ ಆರಾಧನೆ ಮಾಡ್ಬೇಕು ಅಥವಾ ಬ್ರಹ್ಮನ ಆರಾಧನೆ ಮಾಡ್ಬೇಕು. ಆದ್ರೆ ಕುಂಭರಾಶಿಯವರು ಅದಕ್ಕೂ ಅಧಿಪತಿ ಶನಿನೇ, ಮಕರ ರಾಶಿಗೂ ಅಧಿಪತಿ ಶನಿನೇ, ಆ ಕುಂಭರಾಶಿಗೂ ಅಧಿಪತಿ ಶನಿನೇ. ಆದ್ರೆ ಮಕರ ರಾಶಿಯವರು ಮಾತ್ರ ಆ ಶನಿನ ಶನಿ ಅಥವಾ ಬ್ರಹ್ಮದೇವರನ್ನ ಆರಾಧನೆ ಮಾಡ್ಬೇಕು. ಇಲ್ಲಿ ಕುಂಭರಾಶಿಯವರು ಏನ್ ಮಾಡ್ಬೇಕಂದ್ರೆ ಶ್ರೀ ಕೃಷ್ಣನನ್ನ ಆರಾಧನೆ ಮಾಡ್ಬೇಕು. ಕೃಷ್ಣನನ್ನ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತ ಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ ಅನ್ನುವಂತ ಈ ಮಂತ್ರವನ್ನ ನೀವು ಚಾಟಿಂಗ್ ಮಾಡಿ. ಇದ್ರದ್ದು ಎಷ್ಟು ಮಟ್ಟಿಗೆ ಇದ್ರದ್ದು ಏನಂತಾರೆ ಬ್ಲೆಸ್ಸಿಂಗ್ಸ್ ಪವರ್ ಇದೆ ಅನ್ನೋದು ನಿಮಗೆ ಇನ್ನೂ ಗೊತ್ತಿಲ್ಲ. ನೀವು ಮಾಡಿ ನೋಡಿ, ಆಟೋಮೆಟಿಕ್ ಆಗಿ ಯಾರೆಲ್ಲ ಕುಂಭರಾಶಿಯವರು ಇದ್ರೋ ಇದನ್ನ ಚಾಟಿಂಗ್ ಮಾಡ್ತಾ ಬನ್ನಿ. ಯಾವಾಗ ಯಾವಾಗ ಟೈಮ್ ಸಿಗುತ್ತೆ ಅವಾಗ ಅವಾಗ ನೀವು ಚಾಟಿಂಗ್ ಮಾಡ್ತಾ ಬನ್ನಿ. ಓಕೆ, ಆಟೋಮೆಟಿಕ್ ಆಗಿ ನಿಮ್ಮ ಕೃಷ್ಣನಿಂದ ಅಥವಾ ಗುರುವಿನಿಂದ ನಿಮ್ಗೆ ಅನುಗ್ರಹ ಕೃಪಾ ಕಟಾಕ್ಷ ಸಿಕ್ಕೇ ಸಿಗುತ್ತೆ. ಕೊನೆಯದಾಗಿ ಯಾರು ಅಂತಂದ್ರೆ ಮೀನರಾಶಿ. ಮೀನರಾಶಿಗೆ ಅಗೇನ್ ಗುರು ಯಾರು ಅಂತಂದ್ರೆ ಮೀನರಾಶಿಯ ಅಧಿಪತಿ ಅಥವಾ ಲಾರ್ಡ್ ಅಂದ್ರೆ ಗುರು. ಓಕೆ, ಮೀನರಾಶಿ ಅಧಿಪತಿ ಗುರು. ಇಲ್ಲಿ ನೀವೇನ್ ಮಾಡ್ಬೇಕು ಅಂದ್ರೆ ವಿಷ್ಣುವನ್ನ ನೀವು ಆರಾಧನೆ ಮಾಡಬೇಕು. ಧನು ರಾಶಿ ಮತ್ತೆ ಮೀನರಾಶಿ ಎರಡೂ ರಾಶಿಗೆ ಅಧಿಪತಿ ಯಾರು ಅಥವಾ ಲಾರ್ಡ್ ಯಾರು ಅಂತಂದ್ರೆ ಗುರು. ಸೊ ಇಲ್ಲಿ ನೀವು ಮಹಾವಿಷ್ಣುವಿನ ಆರಾಧನೆ ಮಾಡೋದ್ರಿಂದ, ವಿಷ್ಣು ಸಹಸ್ರನಾಮವನ್ನು ಕೇಳೋದ್ರಿಂದ ನಿಮ್ಮ ಜೀವನದಲ್ಲಿರುವಂತಹ ಎಲ್ಲಾ ರೀತಿಯ ತೊಂದರೆಗಳು ದೂರಾಗಿ ನಿಮಗೆ ಅದರಿಂದ ಸುಖ, ಶಾಂತಿ, ಸಮೃದ್ಧಿಯನ್ನು ಸಿಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇಷ್ಟ ದೇವತೆ ಅಂತ ಹೇಳ್ತೀವಿ. ಇದು ನಿಮ್ಮ ಜಾತಕದ ಪ್ರಕಾರ. ಇನ್ ಕೇಸ್ ನೀವೆಲ್ಲ ಈ ಒಂದು ಹನ್ನೆರಡು ಲಗ್ನದವರಾಗಿದ್ರೆ, ಮೇಷ lagna, methuna lagna, ವೃಷಭ lagna, karka lagna, simha lagna, Tula lagna, danu lagna, ಈ ತರ ನೀವು ಹನ್ನೆರಡು ಲಗ್ನದವರಾಗಿದ್ರೆ ನಿಮ್ಮ lagna ಯಾವುದು ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಇಷ್ಟ ದೇವತೆ ಯಾರನ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ಇಷ್ಟು ಜನ ಯಾರಿಗೆ ಗೊತ್ತಿಲ್ಲ, ಈ ವಿಡಿಯೋ ನಿಮ್ಮ ರಿಲೇಟಿವ್ಸ್ಗೆ, ಫ್ರೆಂಡ್ಸ್ಗೆ ಎಲ್ರಿಗೂ ಶೇರ್ ಮಾಡಿ. ಎಲ್ರಿಗೂ ಅವರ ಲಗ್ನದ ಅನುಗುಣವಾಗಿ ಅವರ ಇಷ್ಟ ದೇವತೆಯನ್ನ ನೀವು ಆರಾಧನೆ ಮಾಡಕ್ಕೆ ನೀವು ಸ್ಟಾರ್ಟ್ ಮಾಡಿದಾಗ ಆಟೋಮೆಟಿಕ್ ಆಗಿ ಏನಾಗುತ್ತೆ, ನಿಮಗೆ ಅದರ ಬ್ಲೆಸ್ಸಿಂಗ್ ಸಿಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್. ನಿಮ್ಮ ಮನೆ ದೇವರನ್ನು ಆರಾಧನೆ ಮಾಡಬೇಕು ಕಂಪಲ್ಸರಿ. ಅದ್ರ ಜೊತೆಗೆ ನಿಮ್ಮ ಜಾತಕದ ಅನುಗುಣವಾಗಿ ಯಾವ ದೇವರನ್ನು ಆರಾಧನೆ ಮಾಡಿದ್ರೆ ನಿಮ್ಗೆ ನಿಮ್ಮ ಜಾತಕಕ್ಕೆ ಇನ್ನೂ ಸ್ವಲ್ಪ ಪುಷ್ಟಿ ಸಿಗುತ್ತೆ, ಬ್ಲೆಸ್ಸಿಂಗ್ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ಹೇಳ್ಕೊಟ್ಟಿದ್ದೀನಿ. ಮತ್ತೆ ಇದೇ ತರ ಒಂದು ವಿಷಯದೊಂದಿಗೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಬರ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ಹೋಪ್ ನಾನು ಕೊಡುವಂತ ಇನ್ಫಾರ್ಮೇಶನ್ ನಿಮ್ಗೆ ತುಂಬಾ ಇನ್ಫಾರ್ಮೇಟಿವ್ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ನನ್ನ ವಿಡಿಯೋನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ. ಅರ್ಧ ಅರ್ಧ ನೋಡಿದ್ರೆ ನಿಮ್ಗೆ ಯಾವುದೂ ಅರ್ಥ ಆಗಂಗಿಲ್ಲ. ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ, Kanya ರಾಶಿ ಬರೋವರೆಗೂ, Kanya ರಾಶಿ ಇತ್ತಂತ ಅನ್ಕೊಳ್ಳಿ, ಅದು ಬರೋವರೆಗೂ ವೇಟ್ ಮಾಡ್ತಾರೆ, ಅದು ನೋಡಿದ ತಕ್ಷಣ ಮತ್ತೆ ಇದು ಮಾಡ್ತಾರೆ. ಸೊ ಕಂಪ್ಲೀಟ್ ಆಗಿ ನೋಡಿ, ನೀವು ಯಾರನ್ನ ಗೈಡ್ ಮಾಡಕ್ಕೆ ಅಥವಾ ಅವ್ರ ಲೈಫಲ್ಲಿ ಏನಾದ್ರು ಬದಲಾವಣೆ ತಗೋಕೆ ಇದು ಸಹಾಯ ಆಗುತ್ತೆ. ಅಥವಾ ಯಾರಾದ್ರೂ ಇದ್ರೆ ನನ್ನ ಚಾನೆಲ್ನ ಅವರಿಗೆ ರೆಫರ್ ಮಾಡಿ, ಅವರು ಕೂಡ ನನ್ನ ನನ್ನ ವಿಡಿಯೋನ ಫಾಲೋ ಮಾಡ್ತಾ ಅವ್ರ ಜೀವನದಲ್ಲಿ ಬದಲಾವಣೆಗಳನ್ನ ಕಂಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.